ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು ಯಲಹಂಕದ ಕೆಲವು ವಾರ್ಡ್ಗಳ ಹೆಸರು ಬದಲಾವಣೆಯಿಂದ ಉಂಟಾದ ಗೊಂದಲಗಳ ಬಗ್ಗೆ ಬಿಜೆಪಿ ಮುಖಂಡರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು ಜೆಬಿಐ ಬೆಂಗಳೂರು ಉತ್ತರ ಪಾಲಿಕೆಯು ಸ್ಥಳೀಯ ಕಾಂಗ್ರೆಸ್ ನಾಯಕರ ಒತ್ತಡಕ್ಕೆ ಮಾಡಿದ್ದು ಹೆಸರಿನ ಬದಲಾಯಿಸಿದಂತಹ ಪರಿಣಾಮ ನಾಗರಿಕರು ಮೂರು ವಾರ್ಡ್ಗಳಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸಿದರು ಚೌಡೇಶ್ವರಿ ವಾರ್ಡ್ ರಾಜ ಕೆಂಪೇಗೌಡ ವಾರ್ಡ್ ಆಗಿ ವೆಂಕಟಲ ವಾರ್ಡ್ನ ಆಕಾಶ್ ವಾರ್ಡ್ ಆಗಿ ಯಲಂಘಾ ವಾರ್ಡ್ ಯಲಹಂಕ ಅಂತ ನಾಮಕರಣ ಮಾಡಲಾಗಿತ್ತು ಈ ಬಗ್ಗೆ ಶಾಸಕ ಎಸ್ಆರ್ ವಿಶ್ವನಾಥ್ ಉನ್ನತ ಅಧಿಕಾರಿಗಳ ಹಾಗೂ ಸಚಿವರೊಂದಿಗೆ ಸಮಾಲೋಚನೆಯನ್ನ ನಡೆಸಿ ಯಲಹಂಕ ಓಲ್ಟೋನ ರಾಜ ಕೆಂಪೇಗೌಡ ವಾರ್ಡ್ ರಾಜ ಕೆಂಪೇಗೌಡ ವಾರ್ಡ್ನ ಚೌಡೇಶ್ವರಿ ವಾರ್ಡ್ ಹಾಗೂ ಆಕಾಶ್ ವಾರ್ಡ್ನ ವೆಂಕಟಲ ಅಥವಾ ಮಾರುತಿ ನಗರ ವಾರ್ಡ್ ಅಂತ ಬದಲಿಸಲು ಮನವಿ ಮಾಡಿದ್ರು ಇದಕ್ಕೆ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಮಗನ ಹೆಸರು ಆಕಾಶ್ ಆಗಿರುವ ಸಂದರ್ಭದಲ್ಲಿ ಆಕಾಶ್ ವಾರ್ಡ್ ಎಂಬ ಹೆಸರಿನ ಅಗತ್ಯವೇನು ಈ ಹೆಸರಿಗೆ ಯಾವುದೇ ಇತಿಹಾಸ ಇಲ್ಲ ಅಂತ ಬಿಜೆಪಿ ಪ್ರಶ್ನಿಸಿದೆ ಯಲಹಂಕ ಅಳಿ ನಗರದಲ್ಲಿ ಕೆಂಪೇಗೌಡರ ಕೋಟೆ ಸ್ವಾಮಿ ದೇವಾಲಯ ಹಾಗೂ ಪ್ರತಿಮೆ ಇರುವ ಐತಿಹಾಸಿಕ ಭಾಗವಾಗಿರುವುದರಿಂದ ಈ ಹೆಸರಿನ ಉಳಿವಿನ ಅಗತ್ಯವಿದೆ ಅಂತ ಒತ್ತಿ ಹೇಳಿದರು ಮಾರುತಿ ನಗರ ವೆಂಕಟಲ ಹಾಗೂ ಶ್ರೀನಿವಾಸಪುರ ಸೇರಿಸಿ ಆಕಾಶ್ ವಾರ್ಡ್ ಅಂತ ಗುರುತಿಸಿದ ಹೆಸರನ್ನ ತೆಗೆದು ಐತಿಹಾಸಿಕ ಅಥವಾ ಸ್ಥಳೀಯತೆಗೆ ಹೊಂದುವ ಹೆಸರನ್ನೇ ನೀಡಬೇಕು ಅಂತ ಆಗ್ರಹಿಸಿದ್ರು ಜೊತೆಗೆ ಏರೋ ಸಿಟಿ ಹೆಸರನ್ನ ತೆಗೆದಾಕಿ ವಾಯುಪುತ್ರ ಅಥವಾ ಪವನಿಸುತ್ತಾ ಅಥವಾ ಕನ್ನಡ ಹೆಸರನ್ನ ಮರು ನಾಮಕರಣ ಮಾಡುವಂತೆ ಒತ್ತಾಯ ಹೇಳಿದ್ರು ಪತ್ರಿಕಾಗೋಷ್ಠಿಯಲ್ಲಿ ಮುರುಗಿ ಪವನ್ ಮಧು ಚಂದ್ರಣ್ಣ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಹಾಜರಿದ್ದರು ಏನು ಜಿ ಬಿ ರಚನೆ ಮೇಲೆ ಕ್ಷೇತ್ರ ವಿಂಗಡಣೆಯಾಗಿ ವಾರ್ಡ್ಗಳಿಗೆ ಒಂದು ಹೆಸರನ್ನ ಇಟ್ಟಿದ್ರು ಈ ಹೆಸರಲ್ಲಿ ಗೊಂದಲ ಸೃಷ್ಟಿಯಾಗಿತ್ತು ಇದರ ವಿಚಾರವಾಗಿ ಮಾನ್ಯ ಶಾಸಕರು ಸುದ್ದಿಗೋಷ್ಠಿ ಮಾಡಿ ಹಾಗೆ ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ ಮೇಲೆ ಕೆಲ ವಾರ್ಡ್ಗಳು ಚೇಂಜ್ ಆಗಿದ್ವು ಈ ವಿಚಾರವನ್ನು ಇಟ್ಕೊಂಡು ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಒಂದು ಆರೋಪವನ್ನು ಮಾಡಿದ್ದಾರೆ ಬಿಜೆಪಿಯವರು ಸುಮ್ ಸುಮ್ಮನೆ ಪ್ರತಿಭಟನೆ ಮಾಡಿದ್ರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಆಪಾದನೆಯನ್ನ ಮಾಡಿದ್ದಾರೆ ಅದಕ್ಕೆ ಒಂದು ಸ್ಪಷ್ಟತೆ ಕೂಡ ಅಂತೇಳಿ ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ ಮುಂದೆ ಹಿಂದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಏನಿತ್ತು ಆಗ ಮೊದಲನೇದಾಗಿ ನಮಗೆ ಎರಡು ಸಾವಿರದ ಹತ್ತರಲ್ಲಿ ಇಲ್ಲಿ ಬಿ ಬಿ ಶುರುವಾದಂತಹ ಸಂದರ್ಭದಲ್ಲಿ ಒಂದನೇ ವಾರ್ಡು ಕೆಂಪೇಗೌಡ ವಾರ್ಡ್ ಅಂತಿತ್ತು ಎರಡನೇ ವಾರ್ಡು ಚೋಡೇಶ್ವರಿ ವಾರ್ಡ್ ಅಂತಿತ್ತು ಮೂರನೇ ವಾರ್ಡು ಹತ್ತು ಅಟ್ಟೂರ್ ವಾರ್ಡ್ ಅಂತಿತ್ತು ನಾಲ್ಕನೇ ವಾರ್ಡು ಯಲಂಕಾ ಸ್ಯಾಟಲೈಟ್ ವಾರ್ಡ್ ಅಂತಿತ್ತು ಈ ಕೆಂಪೇಗೌಡ ವಾರ್ಡ್ ಹೆಸರು ಬರಬೇಕಾದ್ರೆ ಮಾನ್ಯ ಶಾಸಕರು ಸುಂಕೇನಹಳ್ಳಿ ವಾರ್ಡ್ ಈಗಿನ ಸುಂಕೇನಹಳ್ಳಿ ವಾರ್ಡ್ ಅಲ್ಲಿ ಅವರು ಏನು ಅನಂತಕುಮಾರ್ ಅವರಿದ್ರು ಅವ್ರ ಕ್ಷೇತ್ರದಲ್ಲಿದ್ದಂತಹ ಒಂದು ಕೆಂಪೇಗೌಡ ವಾರ್ಡ್ ಅನ್ನ ಅವರ ಒಂದು ಸಾಮರ್ಥ್ಯದಲ್ಲಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಒಂದೇ ವಾರ್ಡ್ ಅವರು ಎಲಾಂಕದಲ್ಲಿ ಕೆಂಪೇಗೌಡರು ಇದ್ದಾರೆ ಅಂತ ಹೇಳಿ ಒಂದೇ ವಾರ್ಡ್ ಅನ್ನ ಇಲ್ಲಿ ಹೆಸರಿಡಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡಿ ಕೆಂಪೇಗೌಡರಿಗೆ ಒಂದು ಗೌರವ ತರುವ ರೀತಿಯಲ್ಲಿ ಒಂದೇ ವಾರ್ಡ್ ಯಲಂಕದಿಂದನೇ ಶುರು ಹೇಳಿ ಒಂದು ಹೋರಾಟ ಮತ್ತು ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಒಂದೇ ವಾರ್ಡ್ನ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ರು ಎರಡನೇ ವಾರ್ಡ್ನ ಅಲ್ಲಿನ ಪ್ರತಿಷ್ಠಿತ ಏನ್ ತಾಯಿ ಚಾಮುಂಡೆ ಜೋಡೇಶ್ವರಿ ತಾಯಿ ಇದ್ದಾರೆ ಆ ತಾಯಿಯ ಹೆಸರನ್ನು ಇಡಬೇಕಂತೇಳಿ ಮಾನ್ಯ ಶಾಸಕರು ಜೋಡೇಶ್ವರಿ ವಾರ್ಡ್ ಅಂತ ಹೆಸರಿಟ್ಟಿದ್ರು ಇದಾದ ಆದ ನಂತರ ಈಗ ಗ್ರೇಟರ್ ಬೆಂಗಳೂರು ಆಗಿದೆ ಗ್ರೇಟರ್ ಬೆಂಗಳೂರಲ್ಲಿ ಏನು ವಾರ್ಡ್ಗಳ ವಿಂಗಡಣೆ ಆಗಿ ಹೆಸರುಗಳು ಪ್ರಕಟಣೆ ಆಯಿತು ಮೊದಲನೇದಾಗಿ ಆ ಸಂದರ್ಭದಲ್ಲಿ ಮೊದಲನೇ ವಾರ್ಡ್ ಚೋರ ಚೋಡೇಶ್ವರಿ ವಾರ್ಡ್ ಅಂತ ಮಾಡಿದ್ರು ಒಂದನೇ ವಾರ್ಡ್ ಕೆಂಪೇಗೌಡ ಇದ್ದಿಂದ ಚೋಡೇಶ್ವರಿ ವಾರ್ಡ್ ಮಾಡಿದ್ರು ಎರಡನೇ ವಾರ್ಡ್ ನಮ್ಮಲ್ಲಿ ನಾಲ್ಕು ವಾರ್ಡ್ ಇದ್ದಿದ್ದು ಏಳು ವಾರ್ಡ್ ಆಗಿತ್ತು ಎರಡನೇ ವಾರ್ಡ್ನ ಬೆಂಟಲ ವಾರ್ಡ್ ಅಂತ ಮಾಡಿದ್ರು ಮತ್ತೆ ಮೂರನೇ ವಾರ್ಡ್ನ ಮೂರನೇ ವಾರ್ಡ್ ಬ್ಯಾಟಾಲಿ ಕುಡಿದು ಬಂದಿತ್ತು ನಮ್ಮ ಕೆಂಪೇಗೌಡ ವಾರ್ಡ್ ಒಂದಿದ್ದಿಂದ ಆರನೇ ವಾರ್ಡ್ ಮಾಡಿದ್ರು ಏಳನೇ ವಾರ್ಡ್ ಅಟ್ಟೂರು ಮಾಡಿದ್ರು ಚಿಕ್ಕಂಸಂದ್ರ ವಾರ್ಡ್ ಇದ್ರೆ ಹಾಗೆ ದೊಡ್ಡ ಬೆಟ್ಟಿ ಈ ರೀತಿ ಬಂದಾಗಿತ್ತು ಆಗಿತ್ತು ನಮ್ಮ ಬಿಜೆಪಿ ಅವ್ರದ್ದು ಒಂದು ಸ್ಪಷ್ಟತೆ ಇತ್ತು ಹೆಸರಲ್ಲಿ ಯಾವ್ದು ಈ ಇರಲಿಲ್ಲ ಕ್ರಮ ಸಂಖ್ಯೆ ಬದಲಾವಣೆ ಆಗಿದೆ ಅಂತೇಳಿ ಆಡಳಿತ ದೃಷ್ಟಿಯಿಂದ ಕೆಂಪೇಗೌಡ ವಾರ್ಡ್ ಆಡನೇವಾಗಿದೆ ಅದನ್ನು ಮುಂದೆ ಹೇಳಿ ನಮ್ಮ ಶಾಸಕರು ನಾವು ಸ್ಥಳೀಯವಾಗಿ ನಮ್ಮ ಎಲ್ಲ ಪಕ್ಷದಿಂದ ಎಲ್ಲ ಅಬ್ಜೆಕ್ಷನ್ ಅನ್ನು ಕೊಟ್ಟಿದ್ರಿ ಒಂದನೇ ವಾರ್ಡ್ ಕೆಂಪೇಗೌಡ ವಾರ್ಡ್ ಮಾಡಿ ಎರಡನೇ ಚೌಡೇಶ್ವರಿ ಮಾಡಿ ಆಮೇಲೆ ಆಡಳಿತ ದೃಷ್ಟಿಯಿಂದ ಒಂದರಿಂದ ಯಲಾಂತರ್ ಕೊಟ್ಟು ಅದಾದ ನಂತರ ಬೇರೆ ಕ್ಷೇತ್ರಗಳಿಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಶಾಸಕರು ಮಾತಾಡಿದ್ರು ಅಬ್ಜೆಕ್ಷನ್ ಕಾಲ್ ಮಾಡ್ ಮಾಡಿದಾಗ ನಾವೆಲ್ಲ ಅಬ್ಜೆಕ್ಷನ್ ಕೊಟ್ಟಿದ್ವಿ ಅದಾದ ನಂತರ ಕೊನೆಯ ಅಧಿಸೂಚನೆ ಬರ್ತದೆ ಕೊನೆಯ ಅಧಿಸೂಚನೆ ನೋಡಿದ್ರೆ ನಾವು ಏನ್ ಅಬ್ಜೆಕ್ಷನ್ ಕೊಟ್ಟಿರ್ತೀರೋ ಅದು ಯಾವುದೂ ಆಗಿರೋದಿಲ್ಲ ಒಂದೇ ವಾರ್ಡ್ನ ಏನು ಒಂದೇ ವಾರ್ಡ್ ಇತ್ತು ಅದನ್ನ ಬಂದು ಚೋಡೇಶ್ವರಿ ಹಿಂದೆ ಇದ್ದಂತಹ ಎರಡನೇ ವಾರ್ಡ್ ನ ರಾಜ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ದಾರೆ ಚೋಡೇಶ್ವರಿ ವಾರ್ಡ್ ನ ಹೆಸರು ಇದ್ದೀರ ಮಾಡಿಬಿಟ್ಟಿದ್ರು ಹಾಗೆ ಎರಡನೇ ವಾರ್ಡ್ ವೆಂಟಲ್ಲ ಏನ್ ಸ್ಥಳೀಯವಾಗಿ ಹೆಸರು ಇತ್ತು ಅದನ್ನ ಆಕಾಶ್ ವಾರ್ಡ್ ಅಂತ ಮಾಡಿದ್ರು ಅದಾದ ನಂತರ ರಾಜ ಕೆಂಪೇಗೌಡ ವಾರ್ಡ್ ಇದ್ದಂತಹ ಸ್ಥಳ ಏನಲ್ಲಿದ್ರೋ ಆ ಸ್ಥಳವನ್ನ ಯಲಂಕ ವೋಲ್ಡೋ ಅಂತ ಮಾಡಿದ್ರು ಇದು ಸಾರ್ವಜನಿಕವಾಗಿ ಬಿಜೆಪಿಯನ್ನು ಶಾಸಕರಿಗೂ ನಮ್ಮೆಲ್ಲಾ ಕಾರ್ಯಕರ್ತರು ಕೆರಳಿಸಿದಂತಹ ವಿಷಯ ಆಗಿತ್ತು ಇದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ರೆ ಈ ವಾರ್ಡು ಆಮೇಲೆ ಕಾಂಗ್ರೆಸ್ ಅವರು ಈ ಪ್ರತಿಭಟನೆಯನ್ನ ಮಾಡಿದ್ರೆ ಈ ವಿಚಾರದಲ್ಲಿ ಇವತ್ತು ಒಂದು ವಾರ್ಡ್ ಅಬ್ಜೆಕ್ಷನ್ ಕಾಲ್ಪಾಲ್ ಮಾಡಿದಾಗ ಯಾರು ಸಹ ಚೋಡೇಶ್ವರಿ ವಾರ್ಡ್ನ ಬದಲಾವಣೆ ಮಾಡಿ ಅಂತ ಯಾರು ಕೊಟ್ಟಿರಲಿಲ್ಲ ಕೆಂಪೇಗೌಡ ವಾರ್ಡ್ನ ಒಂದೇ ವಾರ್ಡ್ ಅಂತ ಮಾಡಿ ಅಂತಾನೆ ಕೊಟ್ಟಿದ್ದಿತ್ತು ಆದ್ರೆ ಈ ಎಲ್ಲಾ ಬದಲಾವಣೆ ಏಕಾಯಿತು ಅನ್ನೋದನ್ನ ಕಾಂಗ್ರೆಸ್ ಅವರು ಸ್ಪಷ್ಟಪಡಿಸಬೇಕಾಗ್ತದೆ ಯಾಕೆ ಈ ವಿಷಯನ ನಾವ್ ಹೇಳ್ತೀರಂದ್ರೆ ಹಿಂದೆ ಇಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಏನ್ ಹೇಳ್ತಾ ಇದ್ರು ಅಂದ್ರೆ ವಾಡೋ ಮಾಡಿಸಿರೋದು ನಾವೇ ಅಂತ ಹೇಳ್ತಾ ಇದ್ರು ಕ್ಯಾಟಗಿರಿ ಮಾಡ್ತಾ ಇರೋದು ನಾವೇ ಅಂತ ಹೇಳ್ತಾ ಇದ್ರು ಈ ರೀತಿ ಹೇಳ್ಬೇಕಾದ್ರೆ ಈ ಬದಲಾವಣೆ ಆಗಿರೋದು ಅವರೇ ಹೇಳಿ ಸಾಮಾನ್ಯ ಜನರಿಗೂ ಗೊತ್ತಾಗುತ್ತೆ ಎಲ್ರಿಗೂ ಇದು ಸಾಮಾನ್ಯವಾಗಿ ಏನಂತ ಅನ್ಸುತ್ತೆ ಕಾಂಗ್ರೆಸ್ ಅದೇ ಏನೋ ಮಾಡಿರ್ಬೇಕು ಅಂತ ಅನ್ಸ್ತದೆ ನಾವು ಇಲ್ಲಿ ಸ್ಥಳೀಯವಾಗಿರುವಂತ ಸಾರ್ವಜನಿಕರು ಏನ್ ಮಾಡ್ಬೇಕಾಗ್ತದೆ ಪ್ರತಿಭಟನೆ ಮಾಡ್ಬೇಕಾಗ್ತದೆ ನಾವು ಪ್ರತಿಭಟನೆ ಮಾಡಿದೀವಿ ಶಾಸಕರು ಸುದ್ದಿಗೋಷ್ಠಿ ಮಾಡಿದ್ರು ಮತ್ತೆ ನಾವು ಅಬ್ಜೆಕ್ಷನ್ ಅನ್ನು ಕೊಟ್ರಿ ಅದು ಏನು ಈ ಪ್ರಕಟಣೆ ಆಗಿ ಮರುದಿನವೇ ನಾವೆಲ್ಲವನ್ನು ಚಾಲನೆ ಮಾಡಿದ್ರಿ ಕಾಂಗ್ರೆಸ್ ಅವರು ಅಲ್ಲಿ ಕಷ್ಟ ಏನು ಸಹ ಇದ್ರ ಬಗ್ಗೆ ಒಂದೇ ಒಂದು ವಿಷಯ ಮಾಧ್ಯಮ ಮುಖಾಂತರ ಹೇಳಿರ್ಲಿಲ್ಲ ಮೊನ್ನೆ ಎರಡು ದಿನದ ಮುಂಚೆ ಏನು ಮತ್ತೆ ಬದಲಾವಣೆ ಆಗ್ತದೆ ಆಮೇಲೆ ಬಂದ್ಬಿಟ್ಟು ನಾವು ಎಟ್ಟರೆಲ್ಲ ಕೊಟ್ಟಿದೀರಿ ನಾವು ಬದಲಾವಣೆ ಮಾಡಿದ್ದಾರೆ ಅವರು ಇದನ್ನ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದ್ದಾರೆ ಪ್ರಾರಂಭವಾಗಬೇಕು ಅದೇ ರೀತಿ ಒಂದರಿಂದ ಏಳು ವಾರ್ಡ್ಗಳು ವಿಧಾನಸಭಾ ಕ್ಷೇತ್ರ ಕೊಟ್ಟು ಉಳಿದಂತ ಕ್ರಮಸಂಖ್ಯೆ ಸಂಖ್ಯೆ ಪಕ್ಕದ ಕ್ಷೇತ್ರಗಳು ಕೊಡಿ ಅಂತ ನಾವು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ನಾವು ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ ಅದೇ ರೀತಿ ಅಧಿಕಾರಿಗಳು ಮತ್ತು ಸರ್ಕಾರ ಇರ್ಬೋದು ಸರ್ಕಾರ ಸ್ಪಂದಿಸಿ ನಾವು ನಾವು ಮನವಿ ಮಾಡಿದ ಕೆಂಪೇಗೌಡ ವಾರ್ಡ್ ಒಂದರಿಂದ ಶುರು ಮಾಡ್ತೀವಿ ಅಂತ ಮಾಡಿದ್ರು ಆದರೆ ಇಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಏನು ಮಾಡಿದ್ರು ಅಂದ್ರೆ ಗೊಂದಲ ಸೃಷ್ಟಿ ಮಾಡಿದ್ರು ಒಂದನೇ ವಾರ್ಡ್ ಚೌಡೇಶ್ವರಿ ವಾರ್ಡ್ ಅಂತ ಆಗಿತ್ತು ಯಾವಾಗ ಜಿ ಬಿ ಆದಾಗ ಎರಡನೇ ವಾರ್ಡ್ ವೆಂಟಲ ವಾರ್ಡ್ ಅಂತ ಹಾಗೆ ಆರನೇ ವಾರ್ಡ್ ಯಲಹ ಕೆಂಪೇಗೌಡ ವಾರ್ಡ್ ಅಂತ ಮಾಡಿದ್ರು ನಾವು ಮೊದಲನೇ ವಾರ್ಡ್ ಕೆಂಪೇಗೌಡ ವಾರ್ಡ್ ಅಂತ ಕೇಳಿಕೊಂಡಾಗ ಇವರು ಏನ್ ಚೌಡೇಶ್ವರಿ ವಾರ್ಡ್ ಜಿ ಬಿ ಎಲ್ಲಿ ಮೊದಲನೇ ವಾರ್ಡ್ ಆಗಿತ್ತು ಅದಕ್ಕೆ ಕೆಂಪೇಗೌಡ ನಾವು ವಾರ್ಡ್ ಅಂತ ಮೌಲ್ನಾಕರಣ ಮಾಡಿದ್ರು ಸೊ ಅಲ್ಲಿ ಗೊಂದಲ ಆಗಿತ್ತು ಮೂರನೇ ವಾರ್ಡ್ ಯಲಂಕ ಹೋಲ್ ಡೌನ್ ಅಂತ ಮಾಡಿದ್ರು ಅದನ್ನ ನಾವು ಮತ್ತೆ ವಾರ್ಡ್ ನಂಬರ್ ಒಂದು ಮಾಡಿ ಅಂತೇಳಿ ಸೊ ಅದು ನೋಟಿಫಿಕೇಶನ್ ಆಗಿ ಬಂದಿತ್ತು ಯಾವುದೇ ರೀತಿ ಬದಲಾವಣೆ ಆಗಲ್ಲ ಅನ್ನುವಂತ ಸಂದರ್ಭದಲ್ಲಿ ನಮ್ಮ ಯಲಂಕ ವಿಶ್ವನಾಥ್ ಸಾಹೇಬ್ ಶಾಸಕರ ಒಂದು ಫಲಶೃತಿ ಹಾಗೂ ಒಂದು ಸಾರ್ವಜನಿಕರ ಏನು ಮನವಿ ಇದೆ ಅದಕ್ಕೆ ಹೋಗುವ ಸರ್ಕಾರ ಇಮಿಡಿಯೇಟ್ಲಿ ಸರ್ಕಾರದ ಮಟ್ಟದಲ್ಲಿ ಆಗಬೇಕಿತ್ತು ಸೊ ಅದನ್ನ ಎಲ್ಲ ಬದಲಾವಣೆ ಮಾಡಿದ್ದಾರೆ ಮೊದಲೇದಾಗಿ ನಮ್ಮ ಶಾಸಕರಿಗೆ ನಾವು ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ ಸೊ ಇದರ ಫಲಶೃತಿ ಶಾಸಕರಿಗೆ ಸೇರಬೇಕು ಅದೇ ರೀತಿ ಇದೆಲ್ಲ ಆದ್ಮೇಲೆ ಶಾಸಕರೇನೂ ಮಾಡಿಲ್ಲ ನಮ್ದೇ ಸರ್ಕಾರ ಇದೆ ನಾವೇ ಮಾಡಿದ್ದೀವಿ ಅಂತ ಸೌಕಾಶ್ ಕಾಂಗ್ರೆಸ್ ನಾಯಕರು ಎಲ್ಲ ಕಡೆಗೂ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ನಿಮ್ಗಷ್ಟು ತಾಕತ್ತು ನಿಮ್ಮ ಪಕ್ಷದಲ್ಲಿ ಅಷ್ಟು ಚೈತನ್ಯ ಇದ್ರೆ ನೀವು ನಿಮ್ಮ ಪಿ ಸಿ ಅಧ್ಯಕ್ಷರಿಗೆ ನಿಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿ ಏನು ಸೃಷ್ಟಿ ಮಾಡಿದ್ರಲ್ಲ ಅದಕ್ಕೆ ವಾಯುಸುಣ ವಾರ್ಡ್ ಪವನ ವಾರ್ಡ್ ಅಂತ ಮರುನಾಕರಣ ಮಾಡಿ ಆಗ ನಾವು ಒಪ್ಕೊಳ್ತೀವಿ ಸುಮ್ಮನೆ ಯಾರೋ ಮಾಡಿದ ಕೆಲಸಕ್ಕೆ ನಮ್ಮ ಬಹಳ ಚೆನ್ನಾಗಿ ಹೇಳಿದ್ರು ಯಾರೋ ಮಾಡಿದ ಕೆಲಸಕ್ಕೆ ನೀವೇ ಯಾರದ ಮಕ್ಕಳು ನೀವು ತಂದೆ ತಾಯಿ ಆಗಕ್ಕೆ ಹೋಗ್ತೀರಾ ದಯವಿಟ್ಟು ಈ ಚಿಲ್ಲರೆ ರಾಜಕೀಯ ಬಿಟ್ಬಿಡಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕೀಯ ಮಾಡೋಣ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇದೆ ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ ಅವ್ರು ಪಕ್ಷ ಭೇದ ಯಾವತ್ತೂ ಮಾಡಿಲ್ಲ ಸಂಘಟನೆ ಆಗ್ಲಿ ಇದಾಗ್ಲಿ ಅಭಿವೃದ್ಧಿ ಅಂತ ಬಂದಾಗ ಎಲ್ಲರನ್ನು ಪರಿಗಣಿಸಿ ಇವರು ಕಾಂಗ್ರೆಸ್ ಅವರು ನೋಡೋ ಓಟ್ ಹಾಕಿಲ್ಲ ಅಂತ ಯಾವತ್ತೂ ತಾರತಮ್ಯ ಮಾಡಿಲ್ಲ ಎಲ್ಲಿ ನಮಗೆ ಕೆಲಸ ಆಗಬೇಕು ಯಾರು ನಮ್ಗೆ ಓಟ್ ಹಾಕಲ್ಲ ಅಲ್ಲಿ ಕೆಲಸ ಮಾಡಿ ನಾವು ಓಟ ಕನ್ವರ್ಟ್ ಮಾಡ್ಕೊಳ್ಳ ಅಂತ ಮನೋಭಾವ ನಮ್ಗೆ ಶಾಸಕರು ಈಗ ಏರೋ ಸಿಟಿ ಅಂತ ಮಾಡ್ಬಿಟ್ಟಿದ್ದೀರಲ್ಲ ಇಂಟರ್ನ್ಯಾಷನಲ್ ಏರ್ ಶೋ ಮಟ್ಟಕ್ಕೆ ಆ ಬೆಂಟ ನೀವು ಹೋಗ್ತೀರಾ ಏನಾದ್ರು ಈಗ ಸ್ಥಳೀಯ ಕಾಂಗ್ರೆಸ್ ನಾಯಕರು ಎಷ್ಟೊಂದ್ ಜನ ಇದ್ರಲ್ವಾ ನಿಮ್ಮ ಪಕ್ಷನೇ ಈಗ ನಮ್ಮ ರಾಜ್ಯದಲ್ಲಿದೆ ನೀವು ನಮ್ಮ ಯಲಾಕೆ ಎಷ್ಟು ಗ್ರಾಂಟ್ ತಿಂದೀರಾ ಏನೇನ್ ಕೆಲಸ ಮಾಡಿದೀರ ಯಲಹದಲ್ಲಿ ತರಬೋದಲ್ಲ ಈಗ ಸುಮಾರು ಕಾಂಗ್ರೆಸ್ ಲೀಡರ್ಗಳು ನಮ್ಗೆಲ್ಲ ಈಗ ಕಾಣಿಸ್ಕೊಳ್ತಾ ಇದ್ದಾರೆ ಇಷ್ಟು ವರ್ಷ ಎಲ್ಲೋಗಿದ್ರು ಏನಾಗಿದ್ರು ಗೊತ್ತಿಲ್ಲ ಪ್ರತಿ ವರ್ಷ ಎಲೆಕ್ಷನ್ ಬಂದಾಗ ಯಾರೋ ಒಂದಿಬ್ರು ಬರ್ತಾರೆ ಒಂದು ತಿಂಗಳು ಇರ್ತಾರೆ ಮಗ ತರಿಸ್ತಾರೆ ಹೋಗ್ತಾರೆ ಆಮೇಲೆ ನೆಕ್ಸ್ಟ್ ಅವ್ರು ವ್ಯವಹಾರ ಎಲೆಕ್ಷನ್ ಟೈಮ್ಗೆ ಬರೋದು ಅಲ್ಲಿವರೆಗೂ ನಮ್ಮ ಶಾಸಕರು ದಿನನಿತ್ಯ ಒಂದು ಸಣ್ಣ ಫಂಕ್ಷನ್ ಯಾವ್ದಾದ್ರು ಆಗಿರ್ಬೋದು ಒಂದು ನಾಮಕರಣ ಆಗಿರ್ಬೋದು ಒಂದು ಮದುವೆ ಆಗಿರ್ಬೋದು ಒಂದು ಯಾವ್ದೋ ಕಾರ್ಯಕರ್ತದಿಂದ ಒಂದು ಅಂಗಡಿ ಓಪನ್ ಇರ್ಬೋದು ಮತ್ತೊಂದು ಏನೇ ಇದ್ರು ಪ್ರತಿಯೊಂದಕ್ಕೂ ನಮ್ಮ ಶಾಸಕರು ಹೋಗಿ ಅಟೆಂಡ್ ಮಾಡ್ತಾರೆ ನೀವು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಅವ್ರು ಹೊಡೆದು ಯಲಹಂಕ ಕ್ಷೇತ್ರ ಒಂದು ಮಾದರಿ ಕ್ಷೇತ್ರ ಅನ್ನೋದು ಮಾಡಿದ್ದಾರೆ ನೀವೇನ್ ಮಾಡಿದ್ದೀರಾ ತರಬಾರ್ದಿತ್ತಲ್ಲ ನಿಮ್ ಸರ್ಕಾರ ಇರುವಾಗ ನೀವು ನೋಡಕ್ ಬಿಟ್ಟು ನಿಮ್ ಡಿ ಸಿ ಎಂ ಸಾಹೇಬ್ ಇದಾರೆ ಸಿ ಎಂ ಸಾಹೇಬ್ ಇದಾರೆ ಗ್ರಾಂಡ್ ತನ್ ಕೆಲಸ ಮಾಡಿ ತೋರಿಸಿ ಡೆವಲಪ್ಮೆಂಟ್ ಮಾಡಿ ತೋರಿಸಿ ಅದನ್ನ ಬಿಟ್ಟು ಈ ಬೂಟಾಟಿಕೆ ಮಾತ್ರ ಆಡ್ಬಿಟ್ಟು ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ನೀವು ಅದನ್ನ ಪ್ರಚಾರ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅಂತ ನನ್ನ ಅನಿಸಿಕೆ ಓ ಅದನ್ನ ಇರ್ಲೇಬೇಕು ಅಂತ ಡಿ ಕೆ ಶುಕೋರ್ ಮೇಲೆ ಒಂದು ಪ್ರಭಾವ ಬೀರಿ ಅದನ್ನು ಬದಲಾಯಿಸಿದ್ರು ಅದು ನಮ್ಮ ಕಾಂಗ್ರೆಸ್ ಅವರು ಪ್ರಶ್ನೆ ಕೇಳ್ಬೋದು ಶಾಸಕರ ಮಾತನ್ನ ಕೇಳಿ ಕೆಂಪೆ ವಾರ್ಡನ್ನ ತಾಯಿ ಚೌಡ ಬದಲಾಯಿಸಿದ್ರು ನಿಮ್ಮ ವಾರ್ಡನ್ನು ಯಾಕೆ ಬದಲಾಯಿಸಿಲ್ಲ ಹೇಳಿ ಇದರಲ್ಲಿ ಒಂದು ಅರ್ಥ ಇದೆ ಏನು ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಅವರು ಎಲ್ಲಿ ಬೇಜಾರು ಮಾಡ್ಕೋತಾರೋ ಶಾಸಕರ ಮಾತನ್ನು ಕೇಳಿ ಯಾವ ಮೂರು ವಾರ್ಡನ್ನ ಬದಲಾಯಿಸಿದ್ರೆ ನಮ್ಮನ್ನು ಎಲ್ಲಿ ಜನ ಅಪಾರ್ಥ ಮಾಡ್ಕೋತಾರೋ ಹೇಳಿ ಆ ವಾರ್ಡನ್ನ ಮತ್ತೆ ಅದನ್ನ ಕಂಟಿನ್ಯೂ ಮಾಡಿದ್ರು ಆಕಾಶ ವಾರ್ಡನ್ ಇನ್ನೊಂದು ರೀತಿಯಲ್ಲಿ ಕಂಟಿನ್ಯೂ ಮಾಡಿದ್ರು ಇಲ್ಲಿ ಒಂದು ವಿಶೇಷವಾಗಿ ಗಮನಿಸಬೇಕಾದ ಏನು ಅಂತಂದ್ರೆ ತಪ್ಪು ಸರ್ಕಾರನೇ ಮಾಡುತ್ತಂತೆ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಮನವಿ ಕೊಡ್ತಾರಂತೆ ಕಾಂಗ್ರೆಸ್ ತಿದ್ದುಪಡಿ ಮಾಡ್ತಾರಂತೆ ಕತೆ ಕಾಂಗ್ರೆಸ್ ಚಿತ್ರಕಥೆ ನಿರ್ದೇಶನ ಎಲ್ಲವೂ ಕತೆ ನಿರ್ದೇಶನ ಚಿತ್ರಕಥೆ ಎಲ್ಲ ಕಾಂಗ್ರೆಸ್ ಪ್ರೇಕ್ಷಕರು ಅವನಿಗೆ ಮುರುಕು ಅನ್ಕೊಂಬರ ನೀವು ವೆಂಕಟ ಮಂದಿ ಮಾರುತಿ ಜನತೆ ಓಟಿಂಗ್ ಬೇಡವ ನಿಮಗೆ ಅದೇ ಓಟ್ ಇಂಟ್ರೆ ನೀವು ಏನೋ ಅಂತೀರಿ ನಾವೆಲ್ಲ ಕೇಳಿದ್ವ ನೀವೆಲ್ಲ ಈ ಒಂದು ಕಂಡಿಸ್ತಿದ್ದೀವಿ ನಮ್ಮ ಶಾಸ್ತ್ರ ಕೊಟ್ಟಂತ ಎಲ್ಲ ಮನೆ ಹೋಗೋದು ಹೋಗೋದ್ಬಾರ್ದು ಕಾಂಗ್ರೆಸ್ ಅವರಿಗೂ ಸ್ವಲ್ಪ ಬೆಲೆ ಬರಲಿ ಅಂತ ನಮಗೆ ಮಾತಿ ನಗರ ಮತ್ತೆ ವೆಂಕಯ್ಯ ಜನತೆಗೆ ಅನ್ಯಾಯ ಮಾಡಿದೀರಿ ನೀವು ಏನು ಸುತ್ತಿ ಅಂತ ಮಾಡಿಸಿ ಇದನ್ನು ನಾವು ಚಂದಿಸಲ್ಲ ಮಾತಿನ ಜನ ವೆಂಕಯ್ಯ ಜನ ಕ್ಯಾಮ್ರಾಮನ್ ಸತ್ಯ ಜೊತೆ ರಮ್ಯ ಕೃಷ್ಣ ಮೆಂಡು ನ್ಯೂಸ್ ನೆಟ್ವರ್ಕ್ ಲಹಂಕ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ